ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ಅಂದರೆ ಕಲಬುರಗಿಯ ಅಫ್ಜಲ್ಪುರ ತಾಲೂಕಿನ ಕರ್ಜಗಿ ಗ್ರಾಮದ ಕ್ರೀಡಾ ಪ್ರತಿಭೆಯವರು ನಮ್ಮ ಸ್ಟುಡಿಯೋದಲ್ಲಿ ಇದ್ದಾರೆ. ಇವರ ಹೆಸರು ಅಂಬಿಕಾ ಸವಿತಾ ಕೋಳಿ. ಇವರು ರೇಸ್ ವಾಕ್ನಲ್ಲಿ ಅತ್ಯುತ್ತಮವಾದ ಸಾಧನೆಯನ್ನು ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಇವರ ಸಾಧನೆ, ಇವರ ಸಾಧನೆಯ ಪಯಣ, ಸವಾಲುಗಳು ಮತ್ತು ಮುಂದಿನ ಕನಸುಗಳು ಏನೆಲ್ಲ ಆಗಿದೆ ಅಂತ ತಿಳ್ಕೊಳ್ಳೋಣ. ಅಂಬಿಕಾ ಕೋಳಿ ಅವರೇ, ನಮ್ಮೆಲ್ಲ ಕೇಳುಗರ ಪರವಾಗಿ ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ ಸರ್.
ಅಂಬಿಕಾ ಕೋಳಿ ಅವರ ಜೊತೆಗೆ ಅವರ ಈ ಕ್ರೀಡಾ ಪ್ರಯಾಣಕ್ಕೆ ಬೆಂಬಲವಾಗಿ ನಿಂತಹ ಅವರ ತಾಯಿಯವರಾದ ಸವಿತಾ ಕೋಳಿ ಅವರು ಕೂಡ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ. ಅಮ್ಮ, ನಿಮಗೂ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ಧನ್ಯವಾದಗಳು ಸರ್.
ಅಂಬಿಕಾ ಅವರೇ, ಆರಂಭದಲ್ಲಿ ನಮ್ಮ ಕೇಳುಗರಿಗೆ ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಅಂಬಿಕಾ, ತಾಲೂಕು ಅಫ್ಜಲ್ಪುರ್, ಜಿಲ್ಲಾ Kalaburagi, ಕರಜಗಿ ಗ್ರಾಮಲ್ಲಿ 1 to 10 ತನಕ ನಾನು ಕರ್ಜಗಿಯಲ್ಲಿ ಓದಿದ್ದು. ಆನಂತರ ಅಲ್ಲಿ ಊರಲ್ಲಿ ಫಸ್ಟ್ PUC ಅಲ್ಲೇ ಕಂಟಿನ್ಯೂ ಮಾಡಿದೆ. ಆವಾಗ ಅಲ್ಲೇ ಊರಲ್ಲೇ ಆಗಸ್ಟ್ 15 ಅಂತ ನಮಗೆ ರನ್ನಿಂಗ್ ಇಟ್ಟಿದ್ರು. ಆವಾಗ ಫಸ್ಟ್ ಬಂದಾಗ ನಮ್ಮ ಅಮ್ಮಂಗೂ ಮತ್ತು ನಮ್ಮ ಮನೇಲಿ ಎಲ್ರಿಗೂ ಅವರಿಗೆ ರನ್ನಿಂಗ್ದಲ್ಲಿ ಹಾಕಬೇಕು ಅಂತ ಅವ್ರಿಗೆ ಒಂದು ಸ್ವಲ್ಪ ಅಂದರೆ
ಅಂದರೆ ಆಗಸ್ಟ್ 15ರ ಕಾರ್ಯಕ್ರಮದಲ್ಲಿ ಸ್ವತಂತ್ರ ಉತ್ಸವದಲ್ಲಿ ನೀವು ಕ್ರೀಡೆಯಲ್ಲಿ ಭಾಗವಹಿಸಿ ಮೊದಲನೇ ಸ್ಥಾನ ತಗೊಂಡ್ರಿ.
ಹಾಂ ರನ್ನಿಂಗ್ ಹಾಂ ರೀ ಹಾಂ.
ಅವಾಗ ನಿಮ್ಮ ವಯಸ್ಸು ಎಷ್ಟಿತ್ತು, ಯಾವ ಕ್ಲಾಸ್ದಾಗಿದ್ರಿ?
ನಾವು ಫಸ್ಟ್ PUC ಇದ್ವಿ ರೀ.
ಫಸ್ಟ್ PUCದಾಗಿದ್ರಿ.
ಫಸ್ಟ್ PUC ಅಲ್ಲೇ ಸ್ಟಾರ್ಟ್ ಆಗಿದ್ದು ರೀ ದಸರಾ ಮೀಟ್ ಅಂತ ಅದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ಅಲ್ಲೇ ಹಾಗೆ ಮುಂದೆ ತಾಲೂಕು ಡಿಸ್ಟಿಕ್ ಹೀಗೆ ಹೋದೆವು. ಮತ್ತು ಸ್ಟೇಟಿಗೆ ಹೋಯಿತು ಮಂಗಳೂರಲ್ಲಿ.
ಹ್ಞೂ ಹ್ಞೂ
ಮಂಗ್ಳೂರಿಗೆ ಹೋದಾಗ ಅಲ್ಲಿ 5th place ಆಯಿತು.
ಹ್ಞೂ ಹ್ಞೂ.
ಅಲ್ಲಿ ಅವ್ರು ಹೇಳಿದರು, ಅಂದರೆ ಆಳ್ವಾಸಲ್ಲಿ ಫ್ರೀ ಎಜುಕೇಷನ್ ಇರುತ್ತೆ ಮತ್ತು ಸ್ಪೋರ್ಟ್ಸಲ್ಲಿ ಭಾಗವಹಿಸ್ಬೋದು ಅಂತಂದಿದ್ದಕ್ಕೆ ಅದು ಅಪ್ಲಿಕೇಶನ್ ಹಾಕಿದಾಗ ನಮ್ಗೆ ಆಳ್ವಾಸ್ ಸೆಲೆಕ್ಷನ್ ಆಯ್ತು ರೀ. 5 ದಿವಸ ಸೆಲೆಕ್ಷನ್ ತೊಗೊಂಡ್ರು. 5 ದಿವಸ ಸೆಲೆಕ್ಷನ್ ತೊಗೊಂಡಾಗ ಒಂದು 15 ದಿವಸ ಬಿಟ್ಟು ಕಾಲ್ ಮಾಡಿದರು, ಹಿಂಗೆ ಸೆಲೆಕ್ಷನ್ ಆಗ್ಯಾಳ ಅಂಬಿಕಾ ಬರಬೇಕು ಅಂತ ಹೇಳಿದಕ್ಕೆ ಅಲ್ಲೇ ಅಡ್ಮಿಷನ್ ಆಯ್ತು ರೀ. ಮತ್ತು ಫಸ್ಟ್ PUC return ಮಾಡ್ಬೇಕಿತ್ತು ರೀ. ಇಲ್ಲೇ ಊರಾಗ ಫಸ್ಟ್ PUC ಓದಿದ್ದೆ, ಮತ್ತು ಅಲ್ಲಿ ಕಾಮರ್ಸ್ ಮಾಡಿದೆ. ಅಲ್ಲಿಂದ ಮತ್ತೆ ಸ್ಟೇಟ ನ್ಯಾಷನಲ್ ರೇಸ್ ವಾಕಿಂಗ್ ಅಂತ ಸೆಲೆಕ್ಷನ್ ಆಯಿತು, ರೇಸ್ ವಾಕ್ ಅಂತ. ಹಾಗೆ ನಂದು ಸ್ಟೇಟ ನ್ಯಾಷನಲ್ ಹೀಗೆ ಕಂಟಿನ್ಯೂ ಆಗಿತ್ತು.
ಈಗ ರೇಸ್ ವಾಕ್ ಅಂತ ಈ ಕ್ರೀಡೆಯ ಹೆಸರು, ಇದ್ರ ಬಗ್ಗೆ ಮಾಹಿತಿ ಕೊಡ್ರಿ. ಈ ರೇಸ್ ವಾಕ್ ಅಂದ್ರೆ ಹೇಗಿರುತ್ತೆ, ಎಷ್ಟು ಹೊತ್ತಿನ ಅವಧಿ ಇರುತ್ತೆ, ಎಷ್ಟು ಡಿಸ್ಟೆನ್ಸ್ ಅನ್ನು ಕವರ್ ಮಾಡಬೇಕು, ನಿಮ್ಮ ದಾಖಲೆ ಬಗ್ಗೆ ಹೇಳ್ರಿ. ಎಷ್ಟು ನಿಮಿಷದಲ್ಲಿ ನೀವು ಕವರ್ ಮಾಡಿರಿ, ಯಾವೆಲ್ಲ ಸ್ಥಾನಗಳನ್ನು ಪಡೆದಿರಿ ಬೇರೆ ಬೇರೆ ಸ್ಪರ್ಧೆಯಲ್ಲಿ?
ನಮ್ಮದು ಡಿಪಾರ್ಟ್ಮೆಂಟ್ ಮೀಟ್ ಅಂದ್ರೆ 3K ಎಲ್ಲ ಅಂದರೆ 3000 ಸಿಗೋದು. ಅದು 16 ನಿಮಿಷದಲ್ಲೆಲ್ಲ ಫಿನಿಶಿಂಗ್ ಮಾಡಬೇಕು.
ಹ್ಞೂ ಹ್ಞೂ
ಅಂದರೆ ಅದು ರೆಕಾರ್ಡ್ ಆಗುತ್ತದು. ಮತ್ತು ತಾಲೂಕು ಡಿಸ್ಟಿಕ್ ಹಾಗೆ ಹೋಗ್ಬೋದು. ಮತ್ತು ಈಗ ಅಂಡ್ರ್ 18 ಅಂದರೆ 3K 5K ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಅಂಡರ್ 20 ಅಂದರೆ 10K 20K ಬರುತ್ತೆ. ಮತ್ತು ಡಿಪಾರ್ಟ್ಮೆಂಟ್ ಎಲ್ಲ 20K 10Kನೇ ಬರೋದು.
ಅಂದರೆ 10 ಕಿಲೋಮೀಟ್ರ್ವರೆಗೂ ವಾಕಿಂಗ್ ಮಾಡಬೇಕು.
ಹಾಂ ಹಾಂ,
ನಿಧಾನವಾಗಿ ಮಾಡಬೇಕಾ, ವೇಗವಾಗಿ ಮಾಡಬೇಕಾ, ಓಡಬೇಕಾ, ಹೇಗೆ ಮಾಡಬೇಕು?
ಅದರಲ್ಲೇ ಸ್ಪೀಡ್ ಇರುತ್ತೆ ರೀ ಅದು.
ವಾಕಿಂಗಲ್ಲೇ ಸ್ವಲ್ಪ ವೇಗವಾಗಿ ವಾಕಿಂಗ್ ಮಾಡಬೇಕು.
ವೇಗವಾಗಿ ಹೋಗೋದು.
ಹಾಂ, ಓಡಿದ್ರೆ ಡಿಸ್ಕ್ವಾಲಿಫೈ ಮಾಡ್ತಾರಾ?
ಹಾಂ, ಮಾಡ್ತಾರೆ. ಕಾರ್ಡ್ ತೋರಿಸ್ತಾರೆ.
ಹಾಂ ಹಾಂ
ರನ್ನಿಂಗ್ ಮಾಡಿದರೂ ಕಾರ್ಡ್ ತೋರಿಸ್ತಾರೆ. ಮತ್ತು 3 ಚಾನ್ಸ್ ಇರುತ್ತೆ ರೀ ಅದು.
ಹಾಂ.
ಅದು ಚಾನ್ಸ್ ಇರುತ್ತೆ. ಅದು ಅಂದ್ರೆ ಅವರು ಹೇಳ್ದಂಗೆ ಹೋಗಬೇಕು.
ಹ್ಞೂ ಹ್ಞೂ
ಓಡಿದ್ರೆ ಮತ್ತು 1 ನಿಮಿಷ ಸೈಡಿಗೆ ನಿಲ್ಲಿಸ್ತಾರೆ ರೀ ಅದು.
ಹ್ಞೂ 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 ಹ್ಞೂ
1 ನಿಮಿಷ ಸೈಡಿಗೆ ನಿಂತು ಮತ್ತೆ ಕಂಟಿನ್ಯೂ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಡಿಸ್ಕ್ವಾಲಿಫೈ, ಮತ್ತೆ ರಿಟರ್ನ್ ಆಯ್ತು ಡಿಸ್ಕ್ವಾಲಿಫೈ ಮಾಡ್ತಾರೆ.
ಹ್ಞೂ. ಈ ಸಾಮಾನ್ಯವಾಗಿ ಹೆಣ್ಮಕ್ಳಿಗೆ ಕ್ರೀಡೆಯಲ್ಲಿ ಭಾಗವಹಿಸೋದು ತುಂಬ ಆಸಕ್ತಿ ವಿಷಯನೇ ಆಗಿರುತ್ತೆ.
ಹಾಂ.
ಆದರೆ ಈಗ ತಾವು ಬಡ ಕುಟುಂಬದಲ್ಲಿ ಬೆಳೆದು ಶಿಕ್ಷಣವನ್ನು ತಗೊಂಡವರು, ಈಗ ಶಿಕ್ಷಣಕ್ಕಿಂತ ಕ್ರೀಡೆಗೆ ಹೆಚ್ಚಿನ ಆದ್ಯತೆ ಕೊಟ್ಟವರು.
ಹಾಂ ರೀ.
ಹೀಗಾಗಿ ಈ ಸಂದರ್ಭದಲ್ಲಿ ನೀವು ಯಾವೆಲ್ಲ ಸವಾಲುಗಳನ್ನ ಎದುರಿಸಿದ್ರಿ? ಕುಟುಂಬದ ಬೆಂಬಲ ಆಗಿರ್ಬೋದು ಅಥವಾ ಈ ಶಿಕ್ಷಣ ಸಂಸ್ಥೆಯ ಬೆಂಬಲ ಆಗಿರಬಹುದು, ಯಾವ ರೀತಿ ಸಿಕ್ತು ನಿಮಗೆ?
ನಮ್ಮ ಮಮ್ಮಿನೇ ಫುಲ್ ಹೆಲ್ಪ್ ಮಾಡಿದ್ರಿ, ನಮ್ಮ ತಾಯಿನೇ. ನಾವು ಎಲ್ಲಿ ಸ್ಟೇಟಿಗೆ ಹೋಗ್ಲಿ, ನ್ಯಾಷನಲ್ ಹೋದ್ರಿ, ಅವರೇ ನಮಗೆ ಫುಲ್ ಸಪೋರ್ಟ್ ಮಾಡಿದ್ದು. ಮತ್ತು ನಮ್ಮ ಮಾಮದೇರು, ಸೋದ್ರ ಮಾವದೇರು, ನಮ್ಮ ಮನೆ ಫುಲ್ ಸಪೋರ್ಟ್ ಅದ್ರಿ. ಮತ್ತು ಕಾಲೇಜ್ ಯಾವ ಬೇಕಾದ ಅಮೌಂಟ್ ಹಾಕ್ತಿದ್ರು. ವಾರದಲ್ಲಿ 500 ರೂಪಾಯಿ ಬೇಕಿತ್ತಂದ್ರೆ ಫುಡ್ ವ್ಯವಸ್ಥೆ ಇದ್ದಿತ್ತು ಸರಿಯಾಗಿ. ನಮ್ಮಮ್ಮನೇ ಎಲ್ಲ ನೋಡ್ಕೋತಿದ್ರು. ಮತ್ತು ಆ ಕಡೆ ಈ ಕಡೆ ಅಂದರೆ ಯಾವುದಾದ್ರೂ ಒಂದು ಈವೆಂಟ್ಗೆ ಹೋದ್ರೆ 15-20 ಸಾವಿರ ರೂಪಾಯಿ ಇದು ಬೇಕಿತ್ತು ನಮಗೆ. ಮತ್ತು ಟ್ರೈನ್ದು, ರೂಮಿಂದ ಎಲ್ಲ ನಾವೇ ನೋಡ್ಕೋಬೇಕಿತ್ತು. ಅದಕ್ಕೆಲ್ಲ ಸಪೋರ್ಟ್ ನಮ್ಮ ಅಮ್ಮನೇ ಮಾಡಿದ್ದು.
ಈಗ ಸಾಮಾನ್ಯವಾಗಿ ರೇಸ್ ವಾಕಿಂಗ್ ಆಗಲಿ, ಬೇರೆ ಯಾವುದೇ ಕ್ರೀಡೆ ಆಗಲಿ, ಅದಕ್ಕೆ ತನ್ನದೇ ಆದ ತಯಾರಿ ಅಂತ ನಾವು ಮಾಡಬೇಕಾಗತ್ತೆ.
ಹಾಂ ರೀ.
ನಿಮ್ಮ ತಯಾರಿ ಯಾವ ರೀತಿ ಆಗಿತ್ತು? ಅಂದರೆ ಪ್ರತಿ ದಿವಸ ನೀವು ಎಷ್ಟೊತ್ತಿಗೆ ಪ್ರಾಕ್ಟೀಸ್ ಮಾಡ್ತಿದ್ರಿ, ಎಷ್ಟು ಹೊತ್ತು ಪ್ರಾಕ್ಟೀಸ್ ಮಾಡ್ತಿದ್ರಿ, ಮತ್ತೆ ಆಗ್ಲೇ ನೀವು ಫುಡ್ ಅಂತ ಹೇಳಿದ್ರಿ, ನಿಮ್ಮ ಆಹಾರ ಪದ್ಧತಿ ಯಾವ ರೀತಿ ಇತ್ತು, ಅದ್ರ ಬಗ್ಗೆ ಹೇಳಿ.
ನಾವು ಬೆಳಿಗ್ಗೆ 5:30ಗೆಲ್ಲ ಬಸ್ ಬರ್ತಿತ್ತು ರೀ. ಒಂದು 5 ಕಿಲೋಮೀಟ್ರ್ ಹೋಗ್ಬೇಕಿತ್ತು ಗ್ರೌಂಡಿಗೆ, ಸ್ವರಾಜ್ ಮೈದಾನ ಅಂತ. ಅಲ್ಲಿ ಆಳ್ವಾಸಲ್ಲೇ ಇರೋದು ಸರ್, ಆಳ್ವಾಸಲ್ಲಿ ಮಂಗಳೂರಲ್ಲಿ ಅಲ್ಲೇ ಇರ್ತಿತ್ತು. 5:30ಗೆಲ್ಲ ಬಸ್ ಬರ್ತಿತ್ತು. ಬೆಳಗ್ಗೆ ಬೇಗ ಎದ್ದು ಹೋಗ್ತಿದ್ವು. ಒಂದೊಂದು ತಾಸಲ್ಲೆಲ್ಲ ಈವೆಂಟ್ ಮುಗಿಸ್ಕೊಳ್ಳೋದು, ಮತ್ತು ಕೂಲ್ ಡೌನ್ ಎಲ್ಲ ಮಾಡ್ತಿದ್ವು. ಮಾಡಿ ರೆಸ್ಟ್ ಮಾಡೋದು, ಸ್ಟ್ರೆಚಿಂಗ್ ಎಲ್ಲ ಮಾಡಿಸ್ಕೊತಿದ್ವು. ಮಾಡಿಸ್ಕೊಂಡು ಮತ್ತೆ ಅಂದರೆ ಅವಾಗವಾಗ ಕೂತ್ಕೊಳ್ಳೋದು, ಕೂಲ್ ಡೌನ್ ಎಲ್ಲ ಮಾಡ್ಕೋತಿದ್ವಿ. ಮತ್ತು ಫುಡ್ ವ್ಯವಸ್ಥೆ ಅಂದರೆ ಶುಕ್ರವಾರಕ್ಕೊಮ್ಮೆ ಮಾರ್ಕೆಟ್ ಇರ್ತಿತ್ತು. ಅಮ್ಮ ಅಮೌಂಟ್ ಹಾಕ್ತಿದ್ರು. ಅಲ್ಲಿ ಹೋಗಿ ಎಲ್ಲ ಹಣ್ಣೆಲ್ಲ ತೊಗೊಂಡು ಬರ್ತಿದ್ದೆವು. ರೊಟ್ಟಿ ಎಲ್ಲ ಸಿಕ್ತಿತ್ತು, ಅದು ತರ್ತಿದ್ದೆವು. ಮತ್ತು ಮನೆ ಕಡೆದೆಲ್ಲ ತಿಂಡಿ ಎಲ್ಲ ತರಿಸ್ತಿದ್ದೆವು. ರೊಟ್ಟಿ, ಹಿಂಡಿ ಅದೆಲ್ಲ ತರಿಸ್ತಿದ್ದೆವು, ಅದೆಲ್ಲ ಕಳಿಸ್ತಿದ್ರು. ಅದ್ರ ಮೇಲೆ ನಾವು
ಅಂದ್ರೆ ಏನೇ ಸಾಧನೆ ಮಾಡಬೇಕಾದ್ರೂ ಊಟ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ.
ಊಟ ಸರಿ.
ನೀವು ಪ್ರತ್ಯೇಕವಾದ ಏನ್ ಆಹಾರ, ವಿಶೇಷ ಆಹಾರ ಅಂತ ಏನ್ ತಗೊಳ್ಳಿಲ್ಲ. ಖಡಕ್, ನಮ್ಮ Kalaburagi ಖಡಕ್ ರೊಟ್ಟಿನೇ ತಿಂದ್ರಿ, ಮತ್ತೆ ಶೇಂಗಾ ಹಿಂಡಿನೇ ಪ್ರಿಫರ್ ಮಾಡಿದ್ರಿ ಅಲ್ವಾ?
ಹಾಂ ರೀ.
ಮತ್ತೆ ಈಗ ಸಾಮಾನ್ಯವಾಗಿ ನಮಗೆ ಯಾವುದೇ ಒಂದು ಸಾಧನೆ ಮಾಡಬೇಕಾದ್ರೆ ರೋಲ್ ಮಾಡೆಲ್ ಅಂತ ಇರ್ತಾರೆ, ಪ್ರೇರಣಾದಾಯಿ ವ್ಯಕ್ತಿತ್ವಗಳಿರುತ್ತೆ. ನಿಮಗೆ ಈ ಸ್ಪೋರ್ಟ್ಸ್ಗೆ ಎಂಟ್ರಿ ಆಗ್ಲಿಕ್ಕೆ ಯಾರು ಪ್ರೇರಣೆ ಅಥವಾ ನಿಮ್ಮ ಫೇವರೇಟ್ ಅಥ್ಲೀಟ್ ಯಾರು?
ಅಲ್ಲಿ ಭಗವಂತ ಬಳಗಾನೂರ್ ಅಂತ ಅವರಿದ್ರು. ಅಲ್ಲೇ ನಾನು ರನ್ನಿಂಗ್ ಹೋಗ್ತಿದ್ದೆ. 10th start ಮಾಡಿದ್ದು ನಾನು ರನ್ನಿಂಗ್.
ಅವ್ರು ನಿಮ್ಮ ತರಬೇತುದಾರರ?
ಹಾ, ತರಬೇತಿದಾರ. ಅವರೇ ಕೋಚಿಂಗ್ ಕೊಡ್ತಿದ್ರು. ಆಗಸ್ಟ್ 15 ಅಂತ ಅವ್ರದಿಂದ ನಾನು ಓಡಿದಲ್ಲಿ. ಅವಾಗ ಅವ್ರ ಮನೆಗೆ ಬಂದರು, ನೀವು ರನ್ನಿಂಗ್ ಚಂದ ಮಾಡ್ತಾಳೆ ಈಕಿ, ಮುಂದೆ ನ್ಯಾಷನಲ್ ಎಲ್ಲ ಹೋಗ್ತಾಳ, ಆಕಿ ಬಿಡಿಸ್ಬೇಡ್ರಿ ಅಂದಿದ್ದಕ್ಕೆ ನಮ್ಮ ಅಜ್ಜಿ ಏನು ಮಾಡ್ತಿದ್ರು, ಬೆಳಗ್ಗೆ 5ಗೆಲ್ಲ ಒಯ್ದು ಗ್ರೌಂಡಿಗೆಲ್ಲ ಬಿಡ್ತಿದ್ರು. ಬರುವಾಗ ನಮ್ಮ ಮಾಮ ಕರ್ಕೊಂಡು ಬರ್ತಿದ್ರು. ಅವರೇ ನಾನು ಫುಲ್ ಸಪೋರ್ಟ್ ಮಾಡಿದ್ದು ಸರ್, ಭಗವಂತ ಬಳಗಾನೂರ್ ಅಂತ. ಈಗ ಅವರೇ ನಮಗೆಲ್ಲ ಮುಂದೋಗಿ.
ಈಗ ರನ್ನಿಂಗ್ ಬಗ್ಗೆನೂ ತಾವು ಮೆನ್ಷನ್ ಮಾಡಿದ್ರಿ. ಈಗ ರೇಸ್ ವಾಕಿಂಗ್ ಮತ್ತೆ ರನ್ನಿಂಗ್ ಬಂದ್ರೆ ಯಾವುದು ನಿಮ್ಮ ತುಂಬಾ ಇಷ್ಟವಾದದ್ದು ಮತ್ತೆ ಯಾವ್ದ್ರಲ್ಲಿ ನೀವು ಮುಂದುವರಿಲಿಕ್ಕೆ ಇಷ್ಟಪಡ್ತೀರಾ?
ನಾನು ಮುಂದೆ ಹೋಗಿದ್ದಂದ್ರೆ ರೇಸ್ ವಾಕಲ್ಲಿ. ಅಂದರೆ ರನ್ನಿಂಗಲ್ಲಿ ಯಾವುದು ಈವೆಂಟ್ ಯಾರು ಇಲ್ಲ ಅಂದರೆ, ಪಾರ್ಟಿಸಿಪೇಟ್ ಜಾಸ್ತಿ ಇಲ್ಲ ಅಂದರೆ ರೇಸ್ ವಾಕ್ ಮತ್ತು ರನ್ನಿಂಗ್ ಎಲ್ಲ ಮಾಡ್ತೀನಿ.
ರನ್ನಿಂಗ್ ಅನ್ನೋದು ನಿಮ್ಮ ಎರಡನೇ ಆದ್ಯತೆ.
ಹಾಂ.
First priority race walking.
Race walk ಅದೇ ನನಗೆ ಇಷ್ಟ, ಫೇವ್ರೇಟ್ ಅದು. ನಾ ರೇಸ್ ವಾಕದಲ್ಲಿ ನಾನು ನ್ಯಾಷನಲ್ ಎಲ್ಲ ಹೋಗಿದ್ದು.
ಅಲ್ಲಿ ನ್ಯಾಷನಲ್ ಹೋಗಿದ್ದಿ ಅಂತ ಹೇಳಿದ್ರಲ್ಲ, ಆ ನ್ಯಾಷನಲ್ ಅನುಭವ ಹೇಗಿತ್ತು? ಆ ಪಾರ್ಟಿಸಿಪೇಷನ್ ಅನುಭವದ ಬಗ್ಗೆ ಹೇಳ್ರಿ. ಎಲ್ಲಿ ಇವೆಂಟ್ ಆಯ್ತದು, ಯಾವ ರಾಜ್ಯದಲ್ಲಿ ಆಯ್ತು, ಯಾವ ಸ್ಥಳದಲ್ಲಿ ಆಯ್ತು, ಎಷ್ಟು ಸ್ಪರ್ಧಿಗಳಿದ್ರು, ನಿಮ್ಗೆ ಯಾವ ರೀತಿ ಸವಾಲುಗಳಲ್ಲಿ ಆಯ್ತು?
ನಾವು ಡಿಪಾರ್ಟ್ಮೆಂಟ್ ಅಂತ ಮೈಸೂರು, ಈ ಥರ ತುಮಕೂರೆಲ್ಲ ಹೋಗ್ತಿದ್ದೆವು, ಮತ್ತು ಧಾರವಾಡ ಎಲ್ಲ ಹೋಗಿದ್ದು. ಮತ್ತು ನ್ಯಾಷನಲ್ ಅಂದರೆ ತೆಲಂಗಾಣ, ತಮಿಳ್ನಾಡು, ಛತ್ತೀಸ್ಗಢ, ಆಂಧ್ರ ಪ್ರದೇಶ ಎಲ್ಲ ಹೋಗಿದ್ದು. ಅಲ್ಲೆಲ್ಲ ಚೆಂದ ಮೂಮೆಂಟ್ ಇತ್ತು.
ಅಲ್ಲಿ ನೀವು ಪ್ರಶಸ್ತಿ ವಿಜೇತರಾದ್ರ?
ತೆಲಂಗಾಣ ಸೆಕೆಂಡ್ ಆಯಿತು, ಆಂಧ್ರ ಪ್ರದೇಶ ಫಸ್ಟ್ ಆಯಿತು.
ಇದು ಸಾಧನೆ ಮಾಡಿದಾಗ ನಿಮ್ಗೆ ಹೇಗೆ ಅನ್ಸುತ್ತೆ? ಕರ್ನಾಟಕದಿಂದ Kalaburagi ಅಂತ ಜಿಲ್ಲೆಯಿಂದ, ಒಂದು ಕರ್ಜಿಗೆ ಅಂತ ಸಣ್ಣ ಗ್ರಾಮದಿಂದ ನೀವು ಬಂದವರು ಬೇರೆ ರಾಜ್ಯಕ್ಕೆ ಹೋಗಿ ಸಾಧನೆ ಮಾಡ್ತಿರಲ್ಲ, ಅಲ್ಲಿ ನೀವು ಯಾವ ರೀತಿ ನಿಮಗೆ ಅದು ಅನುಭವ ಆಯಿತು?
ಖುಷಿ ಆಯಿತು. ಅಂದರೆ ಮೆಡಲ್ ಅಲ್ಲಿಗೆ ಹೋಗಿ ಮೆಡಲ್ ಮಾಡಿದ್ದಲ್ಲ, ಅದಕ್ಕೆ ಫುಲ್ ಖುಷಿ ಆಯಿತು. ಅಂದರೆ ನಮ್ಮ ಅಮ್ಮಂಗೂ ಫುಲ್ ಖುಷಿ ಆಯಿತು, ನಮ್ಮ ಫ್ಯಾಮಿಲಿಗೆ ಫುಲ್ ಖುಷಿ ಆಯಿತು. ಅದೇ ನಂಗೆ ದೊಡ್ಡ ಖುಷಿ.
ಕೇಳುಗರೆ, ಅಂಬಿಕಾ ಕೋಳಿಯವರ ಸಾಧನೆ ಹಿಂದೆ ಬೆನ್ನೆಲುಬಾಗಿ ನಿಂತಂಥವರು ಸವಿತಾ ಕೋಳಿಯವರು, ಅವ್ರ ತಾಯಿ ಅಥವಾ ಕುಟುಂಬದ ಬೆಂಬಲ ಅನ್ನೋದು ತುಂಬಾ ಮುಖ್ಯವಾಗುತ್ತೆ ಯಾವುದೇ ಕ್ರೀಡಾ ಸ್ಪರ್ಧೆಗೆ. ಸವಿತಾ ಅವರೇ ಹೇಳಿ, ಅಂಬಿಕಾ ಅವರಿಗೆ ನೀವು ಯಾವ ರೀತಿ ಬೆಂಬಲವನ್ನು ನೀಡಿದ್ರಿ ಮತ್ತೆ ಯಾವ ರೀತಿ ಹಣಕಾಸಿನ ಒಂದು ಮ್ಯಾನೇಜ್ಮೆಂಟ್ ಅನ್ನ ಮಾಡಿದ್ರಿ? ಯಾಕಂದ್ರೆ ಕರ್ಜಿಗೆ ಅಂತ ಗ್ರಾಮದಿಂದ ಬಡ ಕುಟುಂಬದಿಂದ ಬಂದಿರ್ತಾವೆಲ್ಲ, ಹೇಗೆ ಮ್ಯಾನೇಜ್ ಮಾಡಿದ್ರಿ?
ಸರ್, ಅಂಬಿಕಾಗ್ರಿ ಸರಿ ಫಸ್ಟ್ ನಾವು ಏನು ರನ್ನಿಂಗ್ ಹಾಕಿ ಭಾಳ ಅದ್ರ ಒಳಗೆ ಆಸಕ್ತಿ ತೋರ್ಸಕತ್ತಾಳಲ್ರಿ ಸರ್. ಅದಕ್ಕಿಂತ ಮುಂಚೆ ಏನು ಮಾಡ್ತಿದ್ದಳ ಅಂದ್ರೆ ಸರಿ, ಬೇರೆಯವ್ರ ಹೊಲಕ್ಕೆ ಕಸಕ್ಕೆ ಹೋಗೋದು, ಹತ್ತಿ ಬಿಡ್ಸೋದು, ಹಿಂಗೆಲ್ಲ ಮಾಡ್ತಿದ್ದಳ್ರಿ. ಆ ರನ್ನಿಂಗ್ದಾಗ ಆಕಿ ಏನು ಫಸ್ಟ್ ಬರ್ಲಿಕ್ಕೆ ಇದು ಮಾಡ್ಲಕತ್ತಾಳಲ್ರಿ ಸರಿ, ಅವಾಗಿನ ಹಿಡಿದು ನಾವು ಏನು ಮಾಡ್ದೇವ್ರಿ ಸರಿ, ಆಕಿಗೆ ಸಪೋರ್ಟ್ ಮಾಡ್ಲಕ್ಕ ಇದು ಮಾಡ್ಲತ್ತೀವ್ರಿ ಸರ್. ಅಂದ್ರೆ ರನ್ನಿಂಗ್ ಮಾಡ್ತಾಳೆ ಈಕಿನ ಒಳಗೆ ಕಲಿಯದ, ನಾವು ಹೆಂಗಾರೆ ಮಾಡಿ ಆಕಿಗೆ ಮುಂದುವರ್ಸ್ಬೇಕು ಅಂತ ಹೇಳ್ರಿ ಸರ್. ಅಲ್ಲಿ ಏನೈತ್ರಿ ಸರಿ, ಆಕಿ 1500 ಮೀಟ್ರ್ದಾಗ ಫಸ್ಟ್ ಪ್ರೈಸ್ ತೊಗೊಂಡೋಳ್ರಿ. ತೊಗೊಳಣ ರೀ ಸರಿ, ಯಾಕಲ್ದು ಎಷ್ಟೇ ಖರ್ಚಾಗಲಿ ನಾ ನೋಡ್ಕೋತೀನಿ, ನೀ ಮುಂದುವರಿಯತೆ ಹೇಳ್ದೇವ್ರಿ ಸರ್. ಆಮೇಲೆ ರೀ ಸರಿ, ನಾವು ಎಷ್ಟೇ ಕಷ್ಟ ಬಂದ್ರಿ ಸರಿ ಆಕಿಗೆ ಸಪೋರ್ಟ್ ಮಾಡೋದೇನು ಬಿಟ್ಟಿಲ್ಲ ರೀ ಸರ್. ಒಡವೆ ಎಲ್ಲ ಇಟ್ಟು ಅವ್ರ ತಂದೆ ಸಪೋರ್ಟ್ ಏನೂ ಇಲ್ರಿ ಸರಿ. ಈಗ ನಾವು ತವ್ರ ಮನೆಗೆ ಇದ್ದೇವ್ರಿ ಸರ್. ನಾನು ಗೆಸ್ಟ್ ಟೀಚರಾಗಿ ಹೋಗ್ತೀನಿ ರೀ ಸರಿ. ನನಗೆ 10,000 ರೂಪಾಯಿ ಸ್ಯಾಲ್ರಿ ಅದ ರೀ ಸರ್. ಒಬ್ಬ ಹುಡುಗ, ಇವಳು ಒಬ್ಬಳು ಹುಡುಗಿ ರೀ ಸರ್. ಹಿಂಗಾಗಿ ರೀ ಬೇರೆ ಬೇರೆ ರಾಜ್ಯಕ್ಕೆ ಹೋಗೋದಲ್ಲಿ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗೋದಲ್ಲಿ ಎಲ್ಲ ನಾನೇ ಸ್ವಂತ ಖರ್ಚು ಏನು ಮಾಡ್ತೀನಿ ರೀ, ಭರಿಸ್ತೀನಿ ರೀ ಸರ್. ಯಾರ್ದು ನಮಗೇನು ಸಪೋರ್ಟ್ ಇಲ್ರಿ ಸರ್ ಬ್ಯಾಕ್ ರೀ. ನಮ್ಮ ತವ್ರ ಮನ್ಯಾಗ ನಮ್ಗೆ ಹಿಡ್ದಿದೆ ಒಂದು ದೊಡ್ಡ ಮಾತದ ರೀ. ಅಂದ್ರೆ ಇಬ್ಬರು ಮಂದಿ ಅಣ್ತಂಬ್ರಿ ಸರ್, ಅವರೇ ಅಂಬಿಕಾಗ ಎಲ್ಲ ದೊಡ್ಡವ್ರು ಮಾಡಿದವ್ರಿ ಸರ್.
ಕುಟುಂಬದ ಬೆಂಬಲ ನೀವು ಸಮರ್ಪಕವಾಗಿ ಅವರಿಗೆ ನೀಡಿರಿ, ಹೀಗಾಗಿ ಅವರು ಅತ್ಯುತ್ತಮವಾಗಿ ಸಾಧನೆ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಎತ್ತರಕ್ಕೆ ಅವರು ಸಾಗಲಿ ಅಂತ ಹೇಳ್ತಾ, ಈಗ ಅಂಬಿಕಾ ಅವರೇ, ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಂದ್ರೆ, ಈ ಕ್ರೀಡೆ ಮತ್ತು ಪಾಠವನ್ನು ಸಮತೋಲನ ಸಾಧಿಸೋದು, ಬ್ಯಾಲೆನ್ಸ್ ಮಾಡೋದು. ಸಾಮಾನ್ಯವಾಗಿ ಕ್ರೀಡೆಯಲ್ಲಿ ಮುಂದಿದ್ದವರು ಪಾಠದಲ್ಲಿ ಕೆಲವೊಂದ್ ಸರ್ತಿ ವೀಕ್ ಆಗಿರ್ತಾರೆ ಅನ್ನೋ ಭಾವನೆ ಇದೆ. ಕ್ರೀಡೆಗೆ ಹೋದ್ರೆ ಈ ಅಕಾಡೆಮಿಕ್ಸ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡೋದು ಕಷ್ಟ ಅಂತ ಹೇಳ್ತಾರೆ. ನೀವು ಎರಡನ್ನೂ ಯಾವ ರೀತಿ ಬ್ಯಾಲೆನ್ಸ್ ಮಾಡಿರಿ?
ಅಂದರೆ ಸರ್, ಬೆಳಗ್ಗೆ 5:30ಗೆಲ್ಲ ಗ್ರೌಂಡಿಗೆ ಹೋಗ್ತೀವಿ, 8ಗೆಲ್ಲ ಬರ್ತಿದ್ದೆವು. ಒಂದು ತಾಸಲ್ಲೆಲ್ಲ ರೆಡಿಯಾಗಿ 9 ಗಂಟೆ ಕ್ಲಾಸಿಗೆ ಹೋಗಬೇಕಿತ್ತು. ಮತ್ತು ರಿಟರ್ನ್ 1:30 ಗಂಟೆ 1 ಗಂಟೆಗೆಲ್ಲ ಬಂದು ರೆಸ್ಟ್ ಮಾಡೋದು. ಮತ್ತು 4 ಗಂಟೆ ಗ್ರೌಂಡಿಗೆ ಹೋಗ್ತಿದ್ದೆವು.
ಮತ್ತು ರಿಟರ್ನ್ 7 ಗಂಟೆಗೆಲ್ಲ, ನೈಟ್ 7 ಗಂಟೆ ಆಗ್ತಿತ್ತು. ಬಂದು ಎಲ್ಲ ರೆಡಿ ಫ್ರೆಶ್ ಅಪ್ ಆಗಬೇಕು, ಊಟ ಆಗಬೇಕು. ಅದು 10 ಗಂಟೆಗೆಲ್ಲ ಸ್ಟಡಿ ಅವರ್ ಇರ್ತಿತ್ತು, 10 ಗಂಟೆಯಿಂದ 11 ಗಂಟೆ ತನಕ. ಮತ್ತು ಯಾವಾಗವಾಗ ಎಕ್ಸಾಮ್ ಇಡ್ತಿದ್ರು. ಮತ್ತು ಯಾವುದಾದ್ರೂ ಮೀಟಿಗೆ ಹೋದ 15 ದಿವಸ 20 ದಿವಸ ಕ್ಲಾಸ್ ಮಿಸ್ ಆಗ್ತಿತ್ತು ನಮ್ಮದು. ಅಂದರೆ ಏನಾದರೂ ಇಂಪಾರ್ಟೆಂಟ್ ಕ್ವಶನ್ ಬೇಕಿದ್ರೆ ಯಾವಾಗ ಬೇಕಾದರೆ ಹೋಗ್ಬೋದಿತ್ತು.
ಅಂದರೆ ಪಾಠವನ್ನು ನೀವು ನಿರ್ಲಕ್ಷ್ಯ ಮಾಡಿಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡಿರಿ. ಈಗ ನೀವು ಫಸ್ಟು ನಿಮ್ಮ ಅನುಭವದ ಬಗ್ಗೆ ಹೇಳಿದ್ರಿ, ಆಗಸ್ಟ್ 15 ನಾನು ಓಡಿದ್ದೆ ಅಂತ. ಈ ಇತ್ತೀಚೆಗೆ ರೀಸೆಂಟ್ ಆಗಿ ನೀವು ಭಾಗವಹಿಸಿದಂಥ ಇವೆಂಟ್ ಯಾವುದು, ಅದರಲ್ಲಿ ನಿಮ್ಮ ಅನುಭವ ಯಾವ ರೀತಿಯಾಗಿತ್ತು ಮತ್ತೆ ಅದರಲ್ಲಿ ಎಷ್ಟನೇ ಸ್ಥಾನ ಬಂತು ನಿಮಗೆ?
ಮೊನ್ನೆ ಉಡುಪಿಗೆ ಹೋಗಿದ್ದೆ ಸರ್ ನಾನು. 23 ಹೋದ ಮಂತೆ ಹೋಗಿದ್ದೆ ನಾನು, ಆಗಸ್ಟ್ 23 ಹೋಗಿದ್ದೆ.
ಯಾವ ಇವೆಂಟ್ ಇತ್ತಲ್ಲಿ?
ಅಲ್ಲಿ ರೇಸ್ ವಾಕಿತ್ತು, 10 ಕಿಲೋಮೀಟರ್.
ನೀವು ಇಲ್ಲಿಂದ Kalaburagi ಯಿಂದ ಹೋದ್ರಾ?
ಇಲ್ಲಿಂದನೇ ಹೋಗೇನ್ರಿ. 10 ಕಿಲೋಮೀಟರ್ ಇತ್ತು, ಫಸ್ಟ್ ಆಗಿತ್ತು ರೀ ಅದು ಪ್ಲೇಸ್.
ಅಲ್ಲೂ ಫಸ್ಟ್ ಪೊಸಿಷನ್ ಬಂದಿದೆ ನಿಮಗೆ. ಈಗ ಒಂದು ಊರಿಂದ ಇನ್ನೊಂದು ಊರಿಗೆ ಓಡಾಡಬೇಕಾದ್ರೆ ಪ್ರಯಾಣದಲ್ಲಿ ಸ್ವಲ್ಪ ಎನರ್ಜಿ ಲಾಸ್ ಆಗುತ್ತೆ ಸಾಮಾನ್ಯವಾಗಿ. ಇದನ್ನೆಲ್ಲ ಹೆಂಗೆ ನೀವು ಮ್ಯಾನೇಜ್ ಮಾಡ್ತೀರಿ? ನೆಕ್ಸ್ಟ್ ಡೇ ಹೋಗಿ ನೀವು ಫ್ರೆಶ್ ಆಗಿ ಅಲ್ಲಿ ಭಾಗವಹಿಸಬೇಕಾಗುತ್ತೆ.
ಅಂದ್ರೆ ಒಂದ್ ಡೇಸ್ ಮುಂಚೆನೆ ಹೋಗ್ತೀವಿ, ರೂಮ್ ಇಲ್ಲ ಅಂದ್ರೆ ಹಿಡಿಬೋದು, ಮತ್ತೆ ರೂಮ್ ಅವರೇ ಒಂದೊಂದ್ ಸಾರಿ ಅವರೇ ಕೊಡ್ತಾರೆ. ರೂಮ್ ಅಲ್ಲಿ ಹೋಗಿ ರೆಸ್ಟ್ ಎಲ್ಲ ಮಾಡೋದು, ಮತ್ತೆ ನೈಟ್ ಎಲ್ಲ ವಾರ್ಮ್ ಅಪ್ ಎಲ್ಲ ಆಗ್ಬೇಕಲ್ಲ.
ಈ ತಯಾರಿ ಸಂದರ್ಭದಲ್ಲಿ ಅನೇಕ ಆಲೋಚನೆಗಳು ತಲೆಯಲ್ಲಿ ಬರ್ತಾ ಇರುತ್ತೆ, ನಿಮ್ಮ ಕುಟುಂಬದ ಪರಿಸ್ಥಿತಿ ತಲೆಯಲ್ಲಿ ಬರ್ತಾ ಇರುತ್ತೆ. ಈಗ ಇವೆಲ್ಲ ಸವಾಲುಗಳ ಮಧ್ಯೆ ನೀವು ಹೇಗೆ ನಿಮ್ಮ ಮೋಟಿವೇಶನ್ ಅನ್ನ ಹೈ ಇಟ್ಕೋತೀರಿ?
ನಾನು ಮನೆ ಕಡೆದು ಯಾವುದು ಪ್ರಾಬ್ಲಮ್ ಇಲ್ಲ, ಹೋಗ್ತಿದ್ದೆ, ಎಲ್ಲ ಅಮೌಂಟ್ ಹಾಕ್ತಿದ್ರು ಮಮ್ಮಿ. ಅಂದ್ರೆ ಅವ್ರು ನೈಟ್ ನಾನು ಹೇಳ್ತಿದ್ದೆ ನಮ್ಮ ಮಮ್ಮಿ, ಅಂದರೆ ಮಮ್ಮಿಗೆಲ್ಲ ಹೇಳ್ತಿದ್ದೆ, ನಂಗೆ ಮಮ್ಮಿ ಮೆಡಲ್ ಮಾಡೋದಾಗಲ್ಲ, ನಂಗೆ ಭಯ ಬರ್ಲತ್ತಂದ್ರೆ ಅವ್ರು ಹೇಳ್ತಿದ್ರು, ನೀನೇನು ಭಯ ಪಟ್ಕೋಬೇಡ, ಆದರೆ ಮಾಡು, ಇಲ್ಲಾಂದ್ರೆ ಬೇಡ, ನೀ ಪ್ರವಾಸಕ್ಕೆ ಹೋಗಿನಂತ ತಿಳ್ಕೊ. ಅಂದ್ರೆ ಮನೆಗೆ ಎಲ್ಲರೂ ಮಾಮದ್ರು ಅಜ್ಜಿ ಎಲ್ಲ ಹೇಳ್ತಿದ್ರು, ಮಮ್ಮಿನೂ ಫುಲ್ ಸಪೋರ್ಟ್ ಮಾಡ್ತಿದ್ರು, ಅವಾಗ ಅವಾಗ ಫೋನ್ ಹಚ್ತಿದ್ರು, ಎಲ್ಲ ಫುಲ್ ಸಪೋರ್ಟ್ ಅವರೇ. ನೀ ಮೆಡಲ್ ಮಾಡ್ಬೇಕಂತ ಹೋಗ್ಬೇಡ, ಬರೀ ನೀನು ಪ್ರವಾಸಕ್ಕೆ ಹೋಗಿನಂತ ಹೋಗು, ಎಷ್ಟಾದ್ರೂ ಅಮೌಂಟ್ ಕೇಳು ಎಲ್ಲ ಹೇಳ್ತಿದ್ರು. ಅಂದರೆ ಅವ್ರು ಅಷ್ಟು ಹೇಳ್ತಿದ್ರು, ಮೆಡಲ್ ಮಾಡಬೇಕು ಅಂತ ನನಗೆ ಛಲ ಹುಡ್ತಿತ್ತು. ಅವ್ರು ಎಷ್ಟು ಅಷ್ಟು ನಮ್ಗೆ ಇದು ಮಾಡ್ತಾರೆ ಅಂದ್ರೆ ನಾವು ಮೆಡಲ್ ಮಾಡಬೇಕಲ್ಲ ಅಂತಂದು ಅದು ನಮ್ಗೆ.
ಇಷ್ಟೆಲ್ಲ ಇವೆಂಟಲ್ಲಿ ಭಾಗವಹಿಸಿದ್ದೀರಿ ನೀವು, ಇಷ್ಟೆಲ್ಲ ಪ್ರಶಸ್ತಿಗಳನ್ನು ಪಡೆದಿದ್ದೀರಿ, ಮೆಡಲ್ಗಳನ್ನು ಗಳಿಸಿದ್ದೀರಿ. ನಿಮಗೆ ಮೆಮೊರೇಬಲ್ ಆದಂತಹ ಇವೆಂಟ್ ಯಾವುದು, ಅನುಭವ ಯಾವುದು?
ನಮಗೆಲ್ಲ ಇವೆಂಟ್ ಅಷ್ಟೇ, ಯಾಕಂದರೆ ನಾವು ಫ್ರೆಂಡ್ಸ್ ಜೊತೆ ಹೋಗೋದು, ಸೀನಿಯರು ಮತ್ತು ಜೂನಿಯರ್ ಎಲ್ಲ ಒಟ್ಟಿಗೆ ಹೋಗ್ತಿದ್ದೆವು. ನಮ್ಮಷ್ಟಕ್ಕೆ ನಾವೇ ಹೋಗೋದಿತ್ತು, ಯಾರೂ ಬರ್ತಿದ್ದಿಲ್ಲ. ನಾವು ಫುಲ್ ಎಂಜಾಯ್ ಮಾಡ್ಕೊತ ಹೋಗೋದು. ನಮ್ಮದು ಸರೇ ಇದರಲ್ಲಿ ಪ್ರತಿಯೊಂದು ಇವೆಂಟ್ಗೆ ಅವ್ರು ಬರ್ತಿದ್ರು, ಮತ್ತು ಅಣ್ಣಂದ್ರ ಜೊತೆ ಒಟ್ಟಿಗೆ ಹೋಗ್ತಿದ್ವಿ, ಎಲ್ಲರೂ ಒಟ್ಟಿಗೆ ಬರ್ತಿದ್ರು.
ಈ ಸಂದರ್ಭದಲ್ಲಿ ನಿಮಗೆ ತರಬೇತಿ ನೀಡಿದಂತಹ ವ್ಯಕ್ತಿಗಳ ಬಗ್ಗೆ ಏನಾದರೂ ಹೇಳಲಿಕ್ಕೆ ಇಷ್ಟಪಡ್ತಾರೆ? ಯಾರೆಲ್ಲ ನಿಮಗೆ ಈ ಸಾಧನೆ ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ, ತರಬೇತಿ ನೀಡಿದ್ದಾರೆ?
ನಮ್ಮೂರಲ್ಲಿ ಭಗವಂತ ಬಳಗನೂರ್ ಅಂತ ರನ್ನಿಂಗ್ ಮಾಡಿಸ್ತಿದ್ರು.
ಕರಜಗಿ ಅವರು.
ಹಾ, ಕರಜಗಿ ಅವರು. ಅವ್ರು ರನ್ನಿಂಗ್ ಮಾಡಿಸಿದ್ರು, ನಮ್ಮ ಸ್ಟೇಟ್ ತನಕ ಹೋಗ್ಸಿದ್ರು ಇಲ್ಲೇ ಊರಲ್ಲಿ. ಆಮೇಲೆ ಅಲ್ಲಿ ಮಂಗಳೂರಿಗೆ ಹೋದಾಗ ಆಳ್ವಾಸ್ ಕಾಲೇಜಲ್ಲಿ ಪ್ರದೀಪ್ ಸರ್ ಅಂತ ಇದ್ರು. ಅವ್ರು ನಾನು ರನ್ ಅಂತ ಹೋಗಿದ್ದೆ, 3000 ಮೀಟರ್ ನಂದು ಫಸ್ಟ್ ಇವೆಂಟ್ ಅಂತ.
ಅವ್ರು ಹೇಳಿದ್ರು, ಈಗ ರನ್ನಲ್ಲಿ ಜಾಸ್ತಿ ಜನ ಇರೋದು, ಕಾಂಪಿಟೇಷನ್ ಇರೋದು, ವಾಕಲ್ಲಿ ಯಾರೂ ಇಲ್ಲ, ವಾಕ್ ಮಾಡು ಅಂತ ಅವರೇ ನನಗೆ ಫುಲ್ ಸಪೋರ್ಟ್ ಮಾಡಿದ್ದು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ವಾಕೆಲ್ಲ ಹೇಳ್ಕೊಡ್ತಿದ್ರು.
ಹ್ಮ್.
ಅವ್ರದ್ದು ಕೆಲಸ ಬಿಟ್ಟು ನನಗೆ ಫುಲ್ ಸಪೋರ್ಟ್ ಮಾಡ್ತಿದ್ರು.
ಓಕೆ. ಹ್ಮ್ ಹ್ಮ್.
ಮತ್ತು ಇವೆಂಟ್ ಎಲ್ಲಾದರೂ ಇತ್ತಂದ್ರೆ ಮಧ್ಯಾಹ್ನ ಎಲ್ಲ ತೊಗೋತಿದ್ರು. 3 ಹೊತ್ತು ಡೈಲಿ ಗ್ರೌಂಡಿಗೆ ಹೋಗೋಕ್ಕಿತ್ತು ಎಲ್ಲಾದರೂ ಇವೆಂಟ್ ಇದ್ದಾಗ.
ಹ್ಮ್ ಹ್ಮ್ ಹ್ಮ್.
ಅವರೇ ಫುಲ್ ಸಪೋರ್ಟ್ ಮಾಡಿದರು. ಅವ್ರು ಬಿಟ್ಟು ಹೋದ ಬಳಿಕ ರಾಧಾಕೃಷ್ಣ ಸರ್ ಅಂತ ಅವ್ರು ಬಂದರು.
ಹ್ಮ್.
ಅದು ಪ್ರದೀಪ್ ಸರ್ದು ಸರೇ ನಮಗೆ ಕೋಚ್ ಕೊಡ್ಲಿಕ್ಕೆ ಬಂದರು.
ಹ್ಮ್ ಹ್ಮ್ ಹ್ಮ್.
ಅವ್ರು ಫುಲ್ ಸಪೋರ್ಟ್ ಮಾಡಿದ್ರು.
ಕ್ರೀಡೆ ಮತ್ತು ಪಾಠದ ಬ್ಯಾಲೆನ್ಸ್ ಬಗ್ಗೆ ಆಗಲೇ ಕೇಳ್ತಾ ಇದ್ದೆ ನಾನು ನಿಮಗೆ. ಇವಾಗ ಪ್ರಸ್ತುತವಾಗಿ ಏನು ಓದ್ತಾ ಇದ್ದೀರಾ ನೀವು?
ಈಗ ಡಿಗ್ರಿ ಕಂಟಿನ್ಯೂ ಮಾಡೋದು.
ಡಿಗ್ರಿ ಮಾಡ್ತಾ ಇದ್ದೀರಾ?
ಹಾಂ,
ಯಾವ ಡಿಗ್ರಿ ಮತ್ತು ಯಾವ ವರ್ಷದಲ್ಲಿ ಓದ್ತಾ ಇದ್ದೀರಾ?
BCom ಇಲ್ಲೇ Kalaburagi ಯಲ್ಲಿ ಮಾಡಿದ್ದು.
Kalaburagi ಯಲ್ಲಿ BCom ಅಧ್ಯಯನ ಮಾಡ್ತಿದ್ರಿ ಇವಾಗ.
ಹಾಂ ಹಾಂ.
ಈಗ ಅಂಬಿಕಾ ಅವರೇ, ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಿ ನೀವು, ಮುಂದೆ ನಿಮ್ಮ ಕನಸು ಏನು?
ಇದೇ ಸ್ಪೋರ್ಟ್ಸ್ ಕಂಟಿನ್ಯೂ ಮಾಡಿ ಯಾವುದಾದ್ರೂ ಜಾಬ್ ಮಾಡ್ಕೊಂಡು, ಇಲ್ಲೇ ಎಜುಕೇಷನ್ ಅಂತೂ ಆಗಲ್ಲ, ಸ್ಪೋರ್ಟ್ಸಲ್ಲಿದ್ದರೆ ಎಜುಕೇಷನ್ ಕಷ್ಟ ಆಗುತ್ತೆ. ಯಾವುದಾದ್ರೂ ಅಪ್ಲಿಕೇಶನ್ ಏನಾದರೂ ಹಾಕಿದ್ರೆ ಸ್ಪೋರ್ಟ್ಸ್ ಕಂಟಿನ್ಯೂ ಮಾಡಿ ಹಾಗೆ ಎಜುಕೇಷನ್ ಕಂಟಿನ್ಯೂ ಮಾಡ್ಬೇಕಂತ ನಮ್ಮ.
ಅಂದರೆ ಎರಡನ್ನೂ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಕೊನೆಗೊಂದು ಜಾಬ್ ಕೂಡ ತಗೋಬೇಕಂತ ನಿಮ್ಮ ಆಸೆ.
ಹಾಂ ಹಾಂ.
ಸವಿತಾ ಅವರೇ ಹೇಳಿ, ನಿಮ್ಮ ಮಗಳ ಸಾಧನೆ ನೋಡಿ ನಿಮ್ಗೆ ಏನು ಅನಿಸ್ತಾ ಇದೆ ಮತ್ತು ಮುಂದೆ ನೀವು ಅವಳ ಬಗ್ಗೆ ಏನೆಲ್ಲ ಕನಸು ಕಂಡಿದ್ದೀರಿ?
ಸರ್, ನಮ್ಮ ಮಗಳ ಸಾಧನೆ ನೋಡಿ ನಮ್ಗೆ ಎಲ್ಲರಿಗೆ ಮನೆ ಮಂದಿಗೆಲ್ಲ ಖುಷಿ ಅದ ರೀ ಸರ್. ಯಾಕಂದ್ರೆ ಹಳ್ಳಿ ಹುಡುಗಿ ಅಲ್ಲಿ ಹೋಗಿ ಬೇರೆ ಬೇರೆ ರಾಜ್ಯದಾಗ ಅಂಬಿಕಾ ಕೋಳಿ ಅಂಬಿಕಾ ಕೋಳಿ ಅಂತೇನು ಆಕಿನ ಹೆಸರು ಹಿಡಿದು ಕೂಗಿದ್ರೆ ನಮಗೆ ಭಾಳ ಖುಷಿ ಆಗ್ತದೆ ರೀ ಸರ್. ಆಕಿ ಏನಾದರೂ ಮಾಡಿ ನನಗೆ ಒಲಂಪಿಕ್ಸ್ ಮೆಡಲ್ ತಂದು ಕೊಡ್ಬೇಕು ರೀ ಸರ್.
ಹ್ಮ್ ಹ್ಮ್.
ಅದು ನನಗೆ ಭಾಳ ಅಂದ್ರೆ ಅದು ನನಗೆ ಭಾಳ ಆಸೆ ಅದ ರೀ ಸರ್.
ಒಲಿಂಪಿಕ್ಸಲ್ಲಿ ಮೆಡಲ್ ಗಳಿಸ್ಬೇಕಂತ ನಿಮ್ಮ ಆಸೆ. ಹ್ಮ್ ಹ್ಮ್ ಹ್ಮ್.
ನಾನು ಸಣ್ಣಕ್ಕಿದ್ದಾಳೆ ಕ್ರೀಡಾಪಟು ಆಗಿದ್ದೆ ರೀ ಸರ್.
ಹ್ಮ್ ಹ್ಮ್.
ನಾನು ಸ್ಟೇಟ್ ಲೆವೆಲ್ ಎಲ್ಲ ಹೋಗೀನಿ ರೀ ಸರ್.
ನೀವು ಯಾವ ಕ್ರೀಡೆಯಲ್ಲಿ ಇದ್ರಿ?
ನಾನು ಕಬಡ್ಡಿ ರೀ ಸರ್.
ಹ್ಮ್ ಹ್ಮ್ ಹ್ಮ್.
ಕಬಡ್ಡಿಯಲ್ಲಿ ನಾನು ಧಾರವಾಡಕ್ಕೆ ಹೋಗಿದ್ದೆ ರೀ ಸರ್, ಸ್ಟೇಟ್ ಲೆವೆಲ್ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಮ್ಮ ಮನ್ಯಾಗ 8ನೇಕೆ ನಮಗೆ ಮ್ಯಾರೇಜ್ ಮಾಡಿಕೊಟ್ರಿ ಸರ್.
ಹ್ಮ್ ಹ್ಮ್.
ಹೀಗಾಗಿ ನನ್ನ ಕನಸೆಲ್ಲ ಅರ್ಧಕ್ಕೆ ನಿಂತೀವಿ ರೀ ಸರ್.
ಹ್ಮ್.
ನನ್ನ ಮಗಳ ಮುಖಾಂತರ ನಾನು ಕಂಟಿನ್ಯೂ ನನ್ನ ಮಗಳ ಮುಖ.
ನಿಮ್ಮ ಕನಸುಗಳನ್ನು ನಿಮ್ಮ ಮಗಳ ಮುಖಾಂತರ ಈಡೇರಿಸ್ಕೋಬೇಕಂತ ನಿಮ್ಮ ಮಹದಾಸೆ.
ಹಾಂ ಸರ್, ಹಾಂ ಸರ್. ನನಗೂ ಒಲಂಪಿಕ್ಸ್ ಮೆಡಲ್ ನಮ್ಮ ಮಗಳು ಮಾಡಿಕೊಡ್ಬೇಕನ್ನೋದು ನನಗೆ ದೊಡ್ಡ ಆಸೆ.
ಹ್ಮ್. ಸವಿತಾ ಅವರೇ, ಅವ್ರ ಆಸೆ ಬಗ್ಗೆ ನೀವು ಏನು ಹೇಳ್ತೀರಿ? ಒಲಿಂಪಿಕ್ಸಲ್ಲಿ ನೀವು ಮೆಡಲ್ ಗೆದ್ದಿಬೇಕು ಅನ್ನೋದು ನಿಮ್ಮ ತಾಯಿಯವರ ಆಸೆ, ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನಮ್ಮ ತಾಯಿ ಆಸೆ ನಿರ್ವಹಿಸ್ತೀನಂತ ನಾವು ಖಾತ್ರಿ ಐತ್ರಿ ಮ್ಯಾಮ್.
ಹ್ಮ್ ಹ್ಮ್. ಅಷ್ಟು ದೃಢ ಸಂಕಲ್ಪ, ಕಷ್ಟಪಡ್ಲಿಕ್ಕೆ ನೀವು ತಯಾರಿದ್ದೀರಿ.
ಹಾಂ.
ಈಗ ನಿಮ್ಮ ಥರ ಅನೇಕ ಹುಡುಗಿಯರು, ಯುವತಿಯರು ಕ್ರೀಡೆಯಲ್ಲಿ ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಆದರೆ ನಾನಾ ಕಾರಣಗಳಿಂದ ಅದಾಗಿರಲ್ಲ. ಆ ಥರ ಯುವತಿಯರಿಗೆಲ್ಲ ನೀವೇನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅವರು ಇದೇ ಥರ ನ್ಯಾಷ್ನಲೆಲ್ಲ ಮಾಡಬೇಕು, ಮನೇಲೆಲ್ಲ ಸಪೋರ್ಟ್ ಮಾಡಬೇಕು. ಎಲ್ಲ ಅವ್ರ ಸಪೋರ್ಟ್ ಇದ್ರೇ ಎಲ್ಲ ಮುಂದಕ್ಕೆ ಹೋಗೋದು. ತಮ್ಮಷ್ಟಕ್ಕೆ ನಾವು ಏನು ಮಾಡ್ಕೊಳಕ್ಕಾಗಲ್ಲ. ಅವ್ರ ಮನೇಲಿ ಸಪೋರ್ಟ್ ಇರಬೇಕು, ಸರ್ದು ಕಾಲೇಜ್ ಕಡೆದೆಲ್ಲ ಸಪೋರ್ಟ್ ಇರಬೇಕು. ಅವರು ಹೋಗೋ ಹೆಜ್ಜೆಗೆಲ್ಲ ಸಪೋರ್ಟ್ ಇದ್ರೇ ಎಲ್ಲ ಮುಂದೆ ಹೋಗೋದು. ಅಂದರೆ ಒಬ್ರಿಗಂತ್ರ ಆಗಲ್ಲ ಇದು. ಸ್ಪೋರ್ಟ್ಸ್ ಅಂದರೆ ಭಾಳ ಕಷ್ಟ ಇರ್ತದೆ. ಸ್ಪೋರ್ಟ್ಸ್ ಅಂದರೆ ಕಷ್ಟ, ಕಷ್ಟ ಅಂದರೆ ಸ್ಪೋರ್ಟ್ಸ್ ಇರೋದು. ಮನೇಲೆಲ್ಲ ಸಪೋರ್ಟ್ ಮಾಡಬೇಕು. ಎಲ್ಲ ಅವರಿಗೆ ಸಪೋರ್ಟ್ ಮಾಡಿದಾಗನೇ ಮುಂದೆ ಹೋಗ್ಲಿಕ್ಕೆ ಸಾಧ್ಯ.
ಸವಿತಾ ಅವರೇ, ಕೊನೆಯದಾಗಿ ಹೇಳಿ, ಪಾಲಕರ ಜವಾಬ್ದಾರಿ ಕೂಡ ತುಂಬ ಹೆಚ್ಚಾಗಿರುತ್ತೆ. ಈ ಥರ ಸಾಧನೆ ಮಾಡ್ತಿರುವಂಥ ವಿದ್ಯಾರ್ಥಿಗಳ ಅಥವಾ ಯುವತಿಯರ ಪಾಲಕರಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರಿ, ನಮ್ಮ ಕಷ್ಟಗಳಂತೂ ಇದ್ದೇ ಇರ್ತಾವೆ ರೀ ಸರಿ. ಮಕ್ಕಳದ್ದು ಏನು ಕಲೆ ಅದಲ್ಲ ರೀ ಸರಿ, ಅದಕ್ಕೆ ಹೊರಗೆ ತೆಗಿಲಿಕ್ಕೆ ಪ್ರಯತ್ನ ಮಾಡ್ಬೇಕು ರೀ ಸರಿ. ಒಂದೊಂದು ಮಗು ಏನು ಮಾಡ್ತಾರೆ, ಸ್ಟಡಿ ಒಳಗೆ ಇರ್ತದೆ, ಒಂದೊಂದು ಮಗು ಕ್ರೀಡೆಯಲ್ಲಿ ಇರ್ತದೆ, ಒಂದೊಂದು ಮಗು ಹಾಡ ಸಾಂಗ್ಸಲ್ಲಿ ಈ ಥರ ಇರ್ತಾವೆ ರೀ ಸರ್. ಹಾಗಾಗಿ ಪ್ರತಿ ಪೇರೆಂಟ್ಸ್ ಏನು ಮಾಡ್ಬೇಕು ರೀ ಸರ್, ಮಕ್ಕಳದ್ದು ಏನು ಆಸೆಗಳನ್ನ ನಾವು ನೋಡ್ಬೇಕು ರೀ ಸರ್. ನೋಡ್ಕೊಂಡು ನಾವು ಏನು ಮಾಡ್ಬೇಕು ರೀ, ಅವ್ರಿಗೆ ಸಪೋರ್ಟಾಗಿ ಬೆನ್ನೆಲುಬಾಗಿ ನಿಂದಿರ್ಬೇಕು ರೀ ಸರ್. ಈಗ ನಮ್ಮದು ಹುಡುಗಿಗೆ ಯಾವುದೇ ಸಪೋರ್ಟ್ ಸಿಕ್ಕಿಲ್ಲ ರೀ ಸರ್ ಹೊರಗಿಂದ ರೀ ಸರ್. ಈಗ ಪಾಲಕರಾದ ನಮ್ಮದೇ ಜವಾಬ್ದಾರಿ ರೀ ಸರ್. ಅವರಿಗೆ ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಳಿಗೆ ಯಾವ ಥರ ಕೇರ್ ಮಾಡಬೇಕು, ಯಾವ ಥರ ಫುಡ್ ಕೊಡಬೇಕು, ನಾವೆಲ್ಲ ಪದೇ ಪದೇ ಫೋನ್ದಾಗೆಲ್ಲ ಹೇಳ್ತಿದ್ದೇವೆ ಸರ್. ಹಂಗೆ ಪ್ರತಿಯೊಬ್ಬರು ಪಾಲಕರು ಏನು ಮಾಡ್ಬೇಕು ರೀ ಸರ್, ಮಕ್ಕಳದು ಆಸೆಗಳನ್ನು ಏನದ ನೋಡಿಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅಂಬಿಕಾನಂಗೆ ಎಲ್ಲರೂ ಮೆಡಲ್ ಮಾಡ್ಬೋದು ಅಂಥೇಳಿ ನನ್ಗೆ ಆಸೆ.
ಈಗ ಅಂಬಿಕಾ ಅವರೇ, ಈಗ ನಿಮ್ಮ ತಾಯಿಯವ್ರದ್ದು ಕೆಲವೊಂದು ಕನಸುಗಳಿರುತ್ತೆ, ನಿಮ್ಮದೇ ಓನ್ ಕನಸುಗಳಿರುತ್ತೆ, ನಿಮ್ಮ ತರಬೇತುದಾರರ ಕನಸುಗಳಿರುತ್ತೆ. ನಾನು ತರಬೇತುದಾರನಾಗಿ ಕೆಲಸ ಮಾಡಿದ್ದೇನೆಂದರೆ ಅಂಬಿಕಾ ಮೊದಲನೇ ಪ್ರೈಸ್ ತಗೋಬೇಕು, ಇಷ್ಟು ನಿಮಿಷದಲ್ಲೇ ಮುಗಿಸ್ಬೇಕು ಅಂತ ನಿಮ್ಮ ತಾಯಿಯವರ ಕನಸುಗಳು ಇರುತ್ತೆ, ಕುಟುಂಬದವ್ರ ಕನಸು ಇರುತ್ತೆ. ಈ ಎಲ್ಲ ಒತ್ತಡಗಳನ್ನು ನೀವು ಯಾವ ರೀತಿ ನಿಭಾಯಿಸ್ತೀರಾ? ಅದನ್ನು ಒತ್ತಡ ಅನ್ಕೊಂತೀರಾ ನೀವು, ಅದನ್ನು ಒಂಥರ ಮೋಟಿವೇಶನ್ ಅನ್ಕೊಂತೀರಾ?
ಅಂದರೆ ಮನೆ ಕಡೆಯಿಂದ ಸಪೋರ್ಟ್ ಸಿಕ್ಕಿದೆ ಅಂದರೆ ಅದೇ ನನಗೆ ದೊಡ್ಡ ಖುಷಿ.
ಹ್ಮ್ ಹ್ಮ್
ಯಾರೂ ಆ ಥರ ಸಪೋರ್ಟ್ ಮಾಡಲ್ಲ.
ಹ್ಮ್ ಹ್ಮ್
ಬರೀ ರನ್ನಿಂಗ್ ಹೋದರೆ ಏನು ಅಂದರೆ ಎಷ್ಟೋ ಜನ ಏನೇನೋ ಮಾತಾಡ್ತಾರೆ.
ಹ್ಮ್ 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 ಹ್ಮ್
ಆದರೆ ನಮ್ಮ ಮನೇಲಿ ಆ ಥರ ಇಲ್ಲ. ಎಲ್ಲೇ ಹೋದರೂ ಫ್ರೀ ಬಿಡ್ತಾರೆ. ಏನೇ ಕಷ್ಟ ಆದ್ರೂ ಅವರು ನನ್ನ ಹತ್ರ ಹೇಳ್ಕೊಳ್ಳಲ್ಲ, ಎಂಥ ಕಷ್ಟನೇ ಬರಲಿ ನನ್ನ ಖುಷಿನೇ ನೋಡೋದು.
ಹ್ಮ್ ಹ್ಮ್
ನಮ್ಮ ತಮ್ಮನೂ ಅಷ್ಟೇ, ನಮ್ಮ ಮಾಮಂದಿರೂನು ಅಷ್ಟೇ, ಏನೇ ಕಡಿಮೆ ಇರಲಿ ಇವತ್ತು ಇಷ್ಟು ಬೇಕಂದರೆ ಇಷ್ಟು ಕೊಡ್ತಾರೆ.
ಹ್ಮ್ ಹ್ಮ್
ನಮ್ಗೆ ಅದೇ ಒಂದು ದೊಡ್ಡ ಖುಷಿ.
ಹ್ಮ್ ಹ್ಮ್
ಮತ್ತು ಅವ್ರು ಹೇಳ್ದಂಗೆ ನಾನು ಮಾಡ್ತೀನಿ ಅಂತ ನನಗೆ.
ಹ್ಮ್ ಹ್ಮ್. Kalaburagi ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಪುಟ್ಟ ಗ್ರಾಮ ಕರ್ಜಗಿಯಿಂದ ಬಂದಂತಹ ಅಂಬಿಕಾ ಕೋಳಿ ಅವರು ಈಗ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ರೇಸ್ ವಾಕಿಂಗ್ ಹಾಗೂ ರನ್ನಿಂಗಲ್ಲಿ ಅನೇಕ ಸಾಧನೆಗಳನ್ನು ಮಾಡಿದ್ದಾರೆ, ಮೆಡಲ್ಗಳು ಗಳಿಸಿದ್ದಾರೆ. ಹೀಗೆ ಅವರ ಸಾಧನೆಯ ಪ್ರಯಾಣ ಮುಂದುವರಿಲಿ. ಅವರ ತಾಯಿಯವರಾದಂತಹ ಸವಿತಾ ಕೋಳಿ ಅವರ ಆಶಯ ಪ್ರಕಾರ ಅಂಬಿಕಾ ಅವರು ಒಲಿಂಪಿಕ್ಸ್ ಮೆಡಲ್ ಗೆದ್ದು ಇಡೀ ಭಾರತಕ್ಕೆ ಹೆಸರನ್ನ ತರಲಿ ಅಂತ ಹೇಳ್ತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅಂಬಿಕಾ ಹಾಗೂ ಸವಿತಾ ಇಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.
Thank you sir.
Thank you sir.